Namaami Shankara. ದೀಪ ರಾತ್ರಿ ಮಲಗುವಾಗ ಆರಿಸಿಯೇ ಮಲಗಬೇಕು ಅಂತ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಇಲ್ಲದಿದ್ರೆ ಏನಾಗುತ್ತೆ ಅನಾಹುತ ಅನ್ನೋದು ಗೊತ್ತಿದೆಯಾ? ಖಂಡಿತ ನಿಮ್ಮ ದಾಂಪತ್ಯ ಜೀವನದಲ್ಲೊಂದು ಅಪಶ್ರುತಿ. ಒಂದು ಕುಟುಂಬ ಅಂತ ಆಗ್ಬೇಕು ಅಂದ್ರೆ ಅಲ್ಲೊಂದು ದಂಪತಿಗಳಿದ್ರೆ ಗಂಡ ಹೆಂಡತಿ ಮಕ್ಕಳು ಪ್ರೀತಿ ಪ್ರೇಮ ಅನುರಾಗ, ಹಿರಿಯರು ದೊಡ್ಡವರು ಚಿಕ್ಕವರು ಬಂಧುಗಳು ಆತ್ಮೀಯರು ಬರ್ತಿರ್ಬೇಕು, ಹೋಗ್ತಿರ್ಬೇಕು, ಬೆಳಿತಿರ್ಬೇಕು, ಅಭಿವೃದ್ಧಿ ಆಗ್ತಿರ್ಬೇಕು ಅನ್ನತಕ್ಕಂಥದ್ರ ಸಂಕೇತ. ಆ ದೀಪ ಆರಿಸಿದ ಮೇಲೆ ಕಣ್ಣು ನಿದ್ದೆ ಬರಬೇಕು. ದೀಪ ಇದ್ರೆ ನಮ್ಗೆ ಎಲ್ಲಿ ನಿದ್ದೆ ಬರುತ್ತೆ? ಇನ್ನೂ ಇಲ್ಲದ ಯೋಚನೆಗಳನ್ನ ಇಟ್ಕೊಂಡು ಅರ್ಧಂಬರ್ಧ ನಿದ್ದೆ, ಆ ನಾಳಿನ ಟೆನ್ಷನ್ ಇಟ್ಕೊತೇವೆ, ಬೆಳಿಗ್ಗೆ ಏಳೋದು ಲೇಟ್ ಮಾಡ್ಕೊತೇವೆ, ಕೆಲಸ ಕೆಡ್ತು, ಬಾಸ್ ಹತ್ರ ಉಗಿಸ್ಕೊತೇವೆ, ಪ್ರಮೋಷನ್ ಕೇಳ್ತು, ಇನ್ಕ್ರಿಮೆಂಟ್ ಕೇಳ್ತು, ಎಲ್ಲ ಕೆಡ್ಲಿಕ್ಕೆ ಶುರು ಆಗುತ್ತೆ. ಆ ಗಡಿಬಿಡಿ ಲೇಟ್ ಆಯ್ತು ಅಂತ ಮನೆ ವಾತಾವರಣ ಪ್ರಕ್ಷುಬ್ಧ ಮಾಡ್ಬೇಕು. ಏನಮ್ಮ ಹೇಳ್ಬಾರ್ದ, ಬೇಗ ಏಳಿಸ್ಬಾರ್ದ, ನೋಡಿ ಲೇಟ್ ಆಗ್ಬಿಡ್ತು ನನ್ಗೆ ಅಂತ ಗಡಿಬಿಡಿ ಮಾಡ್ಕೊಂಡು ಎಲ್ಲೋ ಒಂದು ಆಕ್ಸಿಡೆಂಟ್ ಮಾಡ್ಕೊಂಡು ಇಂಜುರಿ ಮಾಡ್ಕೊಂಡು ಎಡವಟ್ಟು ಮಾಡ್ಕೊಂಡು ಬರ್ತೀವಿ. ಮನೆ ಪ್ರಕ್ಷುಬ್ಧ ಅಂದ್ರೆ ಕೆಟ್ಟೋಯ್ತು ವಾತಾವರಣ, ಹುಳಿ ಹಿಂಡಿದಾಗ ಆಗಿಬಿಡುತ್ತೆ. ಅದರಿಂದ ರಾತ್ರಿ ಮಲಗುವಾಗ ದೀಪವನ್ನ ಒಂದು ಪುಟ್ಟ ಹೂವನ್ನ ತಗೊಂಡು ಕೈಕಾಲು ತೊಳ್ಕೊಂಡು ಶುದ್ಧವಾಗಿ ಇಟ್ಕೊಂಡಿರ್ಬೇಕು, ನೆನಪಿಟ್ಕೊಳ್ಳಿ. ದೇವ್ರ ಮನೆ ಒಳಗಡೆ ಹೋಗುವಾಗಿಲ್ಲ, ಬಗ್ಗಿ ಹೊರಗಡೆಯಿಂದಲೇ ಆ ದೀಪವನ್ನ ಹೂವಿನಿಂದ ಈ ರೀತಿ ಆರಿಸಿ ನಂತರ ಬಂದು ಆ ಮನೆಯ ಗರಡಿ ಮಲಗಬೇಕು. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಸದಾ ದೀಪ ಮನೆಯಲ್ಲಿ ಉರಿಯುತ್ತಾ ಇರಬಾರದು, ಇಲ್ಲದಿದ್ದರೆ ಅನಾಹುತ ಗ್ಯಾರಂಟಿ. ಜಾಗ್ರತೆ.